ನಮ್ ಸುದ್ದಿ ಸನ್ ವೀಕ್ಷಕರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಬೆಂಗಳೂರಿನ ಲಲಿತಾ ಕಲಾ ಆಡಿಟೋರಿಯಂನಲ್ಲಿ ಆಯೋಜಿಸಲಾದ ಕರುನಾಡ ನಿಧಿ ಕನ್ನಡ ವಾರ ಪತ್ರಿಕೆಯ ನೇತೃತ್ವದಲ್ಲಿ ಅಕ್ಷರ ಮಾಂತ್ರಿಕ ರವಿ ಬೆಳಗೆರೆ ಸಮಾಜ ಸೇವಾರತ್ನ ಪ್ರಶಸ್ತಿ ಸಾಧಕರಿಗೆ ನೀಡಿ ಗೌರವಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ doctor Lakshmidevi, Shrimati NS Mahalakshmi, doctor Geetha H Kaivar, ಶ್ರೀಯುತ ಡಾಕ್ಟರ್ ಕೆ ಸತೀಶ್, ಶ್ರೀಯುತ Mohammed Sadiq Ahmed Udupi, doctor BD Shastri, doctor Krishna T, doctor Uday R ರಘುವೀರ್ Math, doctor Anil Kumar Bobby ಹಾಗೂ ಹಲವು ಗಣ್ಯರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟರು.
ನಮಸ್ತೆ, ನನ್ನ ಹೆಸರು ಸಾದಿಕ್ ಅಂತ, ಉಡುಪಿಯಿಂದ ಬಂದಿದ್ದೀನಿ. ನನಗೆ ಇವತ್ತು ಅಕ್ಷರ ಮಾಂತ್ರಿಕ ರವಿ ಬೆಳಗೆರೆ ಸಮಾಜ ಸೇವಾ ರತ್ನ ಪ್ರಶಸ್ತಿ ಸಿಕ್ಕಿದೆ. ತುಂಬ ಖುಷಿ ಆಗ್ತಾಯಿದೆ ನನಗೆ. ಇದು ನನ್ನನ್ನು ಗುರುತಿಸಿ ಈ ಕರುನಾಡ ನಿಧಿ ಕನ್ನಡ ವಾರಪತ್ರಿಕೆಯವರು ನನಗೆ ಕೊಟ್ಟಿದ್ದಕ್ಕೆ. ಅವರ ವಿಷಯದಲ್ಲಿ ತುಂಬ ಕೇಳ್ತಿದ್ದೆ ನಾನು, ಬಟ್ ಇವತ್ತು ನೋಡಿ ಇವತ್ತು ತುಂಬ ಖುಷಿಯಾಯಿತು. ಹಾಗಾಗಿ ನನಗೆ ಗುರುತಿಸೋಕ್ಕೆ ಧನ್ಯವಾದಗಳು.
ಎಲ್ಲ ಕರ್ನಾಟಕ ಜನತೆಗೆ ನನ್ನ ನಮಸ್ಕಾರಗಳು. ಕರುನಾಡ ನಿಧಿ ರವಿ ಬೆಳಗೆರೆ ಸಂಸ್ಮರಣೆ ಪ್ರಶಸ್ತಿ ಕಾರ್ಯಕ್ರಮ ಅದ್ಧೂರಿಯಾಗಿ ನೆರವೇರಿಸೋದಕ್ಕೆ ನಿಮಗೆಲ್ಲ ನನ್ನ ತುಂಬು ಹೃದಯದಿಂದ ಧನ್ಯವಾದಗಳು. ನಮ್ಮ ಲಕ್ಷ್ಮಿ ಮೇಡಮ್ ಆಗಿರ್ಬೋದು, ನಮ್ಮ ಗೀತಾ ಮೇಡಮ್ ಆಗಿರ್ಬೋದು, ನಮ್ಮ ಮಹಾಲಕ್ಷ್ಮಿ ಮೇಡಮ್ ಆಗಿರ್ಬೋದು, ಮತ್ತು ನಮ್ಮ ಮಂಗಳೂರಿಂದ ಬಂದಿರುವ ನಮ್ಮ ಬ್ರದರ್ ನಮ್ಮ ಸಾದಿಕ್ ಸರ್ ಆಗಿರ್ಬೋದು, ಹಾಗೂ ಅನೇಕರು ನಮ್ಮ ಕೃಷ್ಣ ಸರ್ ಆಗಿರ್ಬೋದು, ಮತ್ತು ಎಲ್ಲ ತಂಡದವರೆಲ್ಲ ತುಂಬ ಸಪೋರ್ಟ್ ಮಾಡಿದ್ರು. ರವಿ ಬೆಳಗೆರೆ ಸರ್ ಇವತ್ತು ಇಷ್ಟು ಅದ್ಭುತವಾದ ಕಾರ್ಯಕ್ರಮ ಇವ್ರ ಹೆಸರಲ್ಲಿ ನಡೆದಿದೆ ಅಂದರೆ ತುಂಬ ಖುಷಿಯಾಗುತ್ತೆ. ಈ ಕಾರ್ಯಕ್ರಮ ಹಿಂದೆ ನಾವು ಒಂದು ತಿಂಗಳಿಂದ ಶ್ರಮ ಪಟ್ವಿ. ಅಷ್ಟೊಂದು ನಾವು ಎಲ್ಲರಿಗೂ ಕಾಲ್ ಮಾಡಿಲ್ಲ. ನಮಗೆ ಬೇಕಾಗಿರೋರು ಅಂದರೆ ರವಿ ಬೆಳಗೆರೆ ಸರ್ನ ಪ್ರೀತಿಸೋರು ಅವರೆಲ್ಲ ತಾನಾಗೆ ತಾನಾಗಿ ಬಂದು ಅವ್ರ ಹೆಸರಲ್ಲಿ ಒಂದು ಪ್ರಶಸ್ತಿಯನ್ನು ತಗೊಂಡ್ರು. ಅವರೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಇದೇ ಥರ ಮುಂಬರುವ ದಿನಗಳಲ್ಲಿ ಏನೇ ಕೆಲಸ ಒಳ್ಳೆ ಕೆಲಸ ಮಾಡಿದ್ರು ನೀವೆಲ್ಲ ಇದೇ ಥರ ಸಹಕಾರ ಸಪೋರ್ಟ್ ಕೊಡಬೇಕಂತ ನಾವು ಕೇಳ್ಕೊತಾ ಇದ್ದೀವಿ. ನಮ್ಮ ಜೊತೆ ಇನ್ನೂ ತುಂಬ ದೊಡ್ಡ ಟೀಮ್ ಇದೆ. ಅಂದರೆ ನಾವೇನೇ ಒಂದು ಸಮಾಜದಲ್ಲಿ ಒಂದು ಸಣ್ಣ ಕೆಲಸ ಮಾಡ್ತಾಯಿದ್ರು ನಮ್ಮ ರತ್ನ ಮೇಡಮ್ ಆಗಿರ್ಬೋದು, ನಮ್ಮ ಪೂರ್ಣಿಮಾ ಮೇಡಮ್ ಆಗಿರ್ಬೋದು, ಮತ್ತು ನಮ್ಮ ಇನ್ನೂ ತುಂಬ ಜನ ಇದ್ದಾರೆ. ಅವ್ರು ಯಾರಿಗೂ ಹೆಸರು ತಗೊಂಡಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಈ ವಿಡಿಯೋ ಮುಖಾಂತರ ನಾನು ಹೇಳ್ತೀನಿ ಅಂದರೆ, ಜೀವನದಲ್ಲಿ ನಾವು ಏನು ಕನಸನ್ನ ಕಾಣಿರ್ತೀವೋ ಆ ಕನಸು ಕಾಣುವಾಗ ಒಂದು ದೊಡ್ಡದು ಕನಸು ಕಾಣಬೇಕು. ಚಿಕ್ಕ ಚಿಕ್ಕ ಕನಸು ಕಾಣೋಕ್ಕೋದ್ರೆ ಏನಾಗುತ್ತೆ ಗೊತ್ತಾ, ನಮಗೆ ತುಳಿಯೋರು ಜಾಸ್ತಿ ಆಗ್ಬಿಡ್ತವೆ. ನಮ್ಮ ಕೈಯಿಂದ ಆಗದೇ ಇರೋ ಕೆಲಸ ಮಾಡ್ತೀವಿ ಅಂತ ಆ ಥರ ಕನಸು ಕಾಣಬೇಕು. ಆವಾಗಲೇ ಮನುಷ್ಯ ಗೋಲ್ ಮುಟ್ಟಕ್ಕೆ ಸಾಧ್ಯ, ಅವನೇನಾದರೂ ಅಚೀವ್ಮೆಂಟ್ ಹೋಗೋಕ್ಕೆ ಸಾಧ್ಯ. ನಮ್ಮ ಕೈಯಿಂದ ಆಗಲ್ಲ ಅಂತ ತಿಳ್ಕೊಬಾರ್ದು. ಯಾವನವನು ಆಗಲ್ಲ ಅಂತ ತಿಳ್ಕೊತಾನೋ ಅವನ ಜೀವನದಲ್ಲಿ ಯಾವತ್ತೂ ಮುಂದೆ ಬರೋಕ್ಕೆ ಸಾಧ್ಯ ಇಲ್ಲ. ನಮ್ಮ ಕೈಯಿಂದ ಯಾಕೆ ಈ ಕೆಲಸ ಮಾಡೋಕ್ಕಾಗಲ್ಲ ಅಂತ ಅವನು ಯೋಚನೆ ಮಾಡಿಬಿಟ್ಟು ಮಾಡೋಕ್ಕೆ ಹೋಗ್ತಾನೋ ಅದೇ ಜನ, ಅದೇ ದಾರಿಯಲ್ಲಿ ಅದೇ ಜನ, ಅದೇ ಥಾಟ್ಸ್ ಇರೋರು ತಾನಾಗೇ ಜನ ಬಂದು ಜಾಯ್ನ್ ಆಗ್ತಾ ಇರ್ತಾರೆ. ಅದೇ ನಾನೇ ಉದಾಹರಣೆ. ಅದಕ್ಕೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲರಿಗೂ ಒಳ್ಳೆ ಮನಸ್ಸಿಂದ ಒಳ್ಳೆ ಕನಸುಗಳನ್ನ ಕಟ್ಟೋಣ. ನೀವೆಲ್ಲ ಸಹಕಾರ ಮಾಡಿ, ನೀವೆಲ್ಲ ಜೊತೆಗೂಡಿ ನಮ್ಮ ಈ ಕರುನಾಡ ನಿಧಿ ಪತ್ರಿಕೆನ ಬೆಳೆಸಿ ಪ್ರೋತ್ಸಾಹಿಸಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ತುಂಬ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗೀತಾ ಕೈವಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ಕರುನಾಡ ನಿಧಿ ವಾರಪತ್ರಿಕೆಯ ಹಾಗೂ ರವಿ ಬೆಳಗೆರೆ ರವರ ಸ್ಮರಣಾರ್ಥದ ಕಾರ್ಯಕ್ರಮವನ್ನು ಸಲ್ಮಾನ್ ಅವರು ಬಹಳ ಅದ್ಧೂರಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಅದಕ್ಕೆ ನನ್ನನ್ನು ಚೀಫ್ ಗೆಸ್ಟಾಗಿ ಕರೆದಿದ್ದರು. I am very much happy. So Ravi Belagere ಅವರ ಬಗ್ಗೆ ಮಾತಾಡೋದಕ್ಕೆ ಏನೂ ಇಲ್ಲ, ಎಲ್ಲರಿಗೂ ಗೊತ್ತಿರೋವಂಥ ವ್ಯಕ್ತಿ. ಸೊ ಅವರು ಫಸ್ಟ್ ಆಫ್ ಆಲ್ ನಾನು ಅವರಿಗೆ very big fan. Crime Diary ಆ ಕಾರ್ಯಕ್ರಮನ ನಾನು ತಪ್ಪದೆ ನೋಡ್ತಾ ಇದ್ದೆ. ಸೊ ಒಳ್ಳೆಯ ಒಂದು ಪತ್ರಿಕೆಯಲ್ಲಿ ಬಹಳನೇ ಹೆಸರು ಮಾಡಿರ್ತಕ್ಕಂತಹ ವ್ಯಕ್ತಿತ್ವ ಇರತಕ್ಕಂತಹ, ಒಳ್ಳೆ ವ್ಯಕ್ತಿತ್ವ ಇರತಕ್ಕಂತಹ ವ್ಯಕ್ತಿ. ಅವರ ಒಂದು ಸ್ಮರಣೆ ಇವತ್ತಿನ ದಿನ ಇಲ್ಲಿ ಆಗಿದ್ದು ತುಂಬ ನನಗಂತೂ ಸಖತ್ ಖುಷಿ ಇದೆ. ಸೊ ಸಲ್ಮಾನ್ ಅವರು ಈ ಕಾರ್ಯಕ್ರಮನ ನೆರವೇರಿಸಿದ್ದಾರೆ, ತುಂಬ ಅದ್ಧೂರಿಯಾಗಿ ಮೂಡಿ ಬಂದಿದೆ. ಇದೇ ಥರ ಸಲ್ಮಾನ್ ಅವರು ವಾರಪತ್ರಿಕೆ ಏನಿದೆ ಕರುನಾಡ ನಿಧಿ ಇನ್ನಷ್ಟು ಮತ್ತಷ್ಟು ಮೊಗದಷ್ಟು ಬೆಳವಣಿಗೆಯನ್ನು ಕಾಣಲಿ ಅಂತ ಹೇಳ್ತಾ ಹಾರೈಸ್ತಾ ಇದ್ದೀನಿ. Thank you very much.
ಎಲ್ರಿಗೂ ನಮಸ್ಕಾರ. ಈ ಒಂದು ಕಾರ್ಯಕ್ರಮ ಮಾಡ್ತಿರುವ ಸಲ್ಮಾನ್ ಅವ್ರಿಗೆ ಒಂದು ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಒಂದು ಕರುನಾಡ ನಿಧಿ ಒಂದು ಪೇಪರ್ನ ಬಗ್ಗೆ ಹೇಳಬೇಕು ಅಂದರೆ ಪದಗಳೇ ಹೊರಡ್ತಾ ಇಲ್ಲ. ಯಾಕಂದರೆ ಮೈಸೂರಲ್ಲಿ ಹುಟ್ಟಿ ಅಲ್ಲಿ ಬೆಳೆದು ಇಲ್ಲಿ ಬಂದು ಒಂದು ಹೆಸರು ಮಾಡ್ತೀನಿ ಅಂದರೆ ಒಂದು ಅಷ್ಟು ಸುಲಭ ಅಲ್ಲ. ಎಲ್ಲರೂ ಮಾಡೋಕ್ಕಾಗಲ್ಲ, ಮಾಡೋರು ಮಾಡಿದ್ರೇ ಒಂದು ಸಾರ್ಥಕತೆ ಅಂತ ಹೇಳೋದು. ಒಂದು ಫ್ಯಾಮಿಲಿಲಿ ಯಾರೂ ಫ್ಯಾಮಿಲಿ ಇಲ್ಲ ಇಲ್ಲಿ, ಒಬ್ಬರೇ ಬಂದು ಒಬ್ಬರೇ ಸಿಂಗಲಾಗಿ ನಿಂತು ಸಿಂಗಲಲ್ಲಿ ಒಂದು ಅಚೀವ್ಮೆಂಟ್ ಮಾಡ್ತಾಯಿದ್ದಾರೆ ಅಂದರೆ ಅವರಿಗೆ ಯಾವ ಥರ ನಾನು ಹೇಳಬೇಕು ಅಂದರೂ ಸಾಲ್ತಾ ಇಲ್ಲ. ಒಂದು ಸಾಧನೆಗೆ ಸಾಧನೆ ಮಾಡ್ತಾ ಇರೋವಂಥ ಒಬ್ಬರು ಸಲ್ಮಾನ್ ಅವ್ರಿಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ತುಂಬ ಸಾಧನೆ ಮಾಡವ್ರೆ, ತುಂಬ ಅಚೀವ್ಮೆಂಟ್ ಮಾಡ್ತವ್ರೆ. ಈ ಥರ ಎಲ್ಲ ಮಾಡೋದು ಒಂದು ಸಾಧನೆ ಕೆಲಸನೇ, ಒಂದು ಸಾಧನೆ ಮಾಡಿದ್ದಾರೆ ಅಂತಲೇ ಹೇಳ್ತೀನಿ. ಯಾಕಂದರೆ ಎಲ್ಲೋ ಸೋಷಿಯಲ್ ಸರ್ವಿಸ್ ಯಾರೋ ಕೊಡ್ಬೋದು, ಬಟ್ ಈ ಥರ ಎಲ್ಲ ಕೆಲಸ ಮಾಡೋಕ್ಕಾಗಲ್ಲ. ಒಂದು ಪತ್ರಿಕೆ ಬಿಡುಗಡೆ ಮಾಡಿ, ಆ ಪತ್ರಿಕೆ ಉದ್ಘಾಟನೆ ಮಾಡಿ, ಆ ಪತ್ರಿಕೆಯಲ್ಲೂ ಸಹ ನನ್ನ ಉದ್ಘಾಟನೆಗೆ ಕರೆದಿದ್ರು. ನಾನು ಕಾರಣಾಂತರದಲ್ಲಿ ಬರೋಕ್ಕಾಗಲಿಲ್ಲ. ನಾನು ನೆಕ್ಸ್ಟ್ ಕಾರ್ಯಕ್ರಮದಲ್ಲಿ ಬರ್ತೀನಿ ಅಂತ ಹೇಳಿದೆ. ನನ್ನ ಹುಟ್ಟುಹಬ್ಬ ಇರೋದ್ರಿಂದ ಅದನ್ನು ಒಂದು ಕಡೆ ಇಟ್ಟು ಒಂದು ವ್ಯಕ್ತಿ ನನಗೆ ಇಂಪಾರ್ಟೆಂಟು. ಯಾಕಂದರೆ ಅಚೀವ್ಮೆಂಟ್ ಮಾಡ್ತಾಯಿದ್ದಾರೆ, ಆ ಅಚೀವ್ಮೆಂಟ್ಗೆ ನೋಡೋಕ್ಕಾದರೂ ಬರಬೇಕು. ನಾನು ಗೆಸ್ಟಾಗಲ್ಲ, ಒಂದು ನೋಡೋದಕ್ಕಾದರೂ ಬರಬೇಕು. ಬೆಳೀತಿದ್ದೀನಿ ಅಂದರೆ ಆ ವ್ಯಕ್ತಿ ಹಿಂದೆ ಇದ್ದು ನೋಡೋದಕ್ಕೆ ಖುಷಿ ಪಡ್ತಾಯಿದ್ದೀನಿ. ಅವ್ರಿಗೂ ಅವ್ರ ಕುಟುಂಬದವ್ರಿಗೂ ಶುಭಾಶಯಗಳು ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಕರುನಾಡ ದಿನಪತ್ರಿಕೆ ವಾರಪತ್ರಿಕೆ ಏನಿದೆಯೋ ಸಲ್ಮಾನ್ ಅವರ ನೇತೃತ್ವದಲ್ಲಿ ಉತ್ತಮವಾಗಿ ಬೆಂಗಳೂರಲ್ಲಿ ನಡೀತಾ ಇದೆ. ಈ ದಿನ ಏನು ರವಿ ಬೆಳಗೆರೆ ಪ್ರಶಸ್ತಿಯನ್ನು ಕೆಲವು ಸಾಧಕರಿಗೆ ನೀಡ್ತಾ ಇರ್ತಕ್ಕಂಥದ್ದು ಸಂತೋಷದ ವಿಷಯ. ಏನು ಸಾಧಕರು ರವಿ ಬೆಳಗೆರೆ ಹೆಸರಲ್ಲಿ ತಗೊಳ್ತಾ ಇದ್ದೀರೋ ನಿಮ್ಮ ಮೇಲೆ ಇವತ್ತಿಂದ ಜವಾಬ್ದಾರಿ ಜಾಸ್ತಿ ಆಗುತ್ತೆ. ಸಮಾಜ ಸೇವೆಯನ್ನು ಮಾಡಲಿಕ್ಕೆ ಒಂದು ಅವಕಾಶ. ಇದೇ ರೀತಿ ನೀವು ಸೇವೆಯನ್ನು ಮಾಡ್ತಾಯಿರಿ ಅಂತ ಹೇಳ್ತಾ, ಜೊತೆಗೆ ವಿಶೇಷವಾಗಿ ರವಿ ಬೆಳಗೆರೆಯವರು ಪತ್ರಿಕಾ ರಂಗದಲ್ಲಿ ಒಂದು ಉನ್ನತ ಸ್ಥಾನದಲ್ಲಿ ಇದ್ದಂಥವರು. ರವಿ ಬೆಳಗೆರೆಯವರು ಏನು ಓ ಮನಸ್ಸೇ ಅದು ಪ್ರಪಂಚಾದ್ಯಂತ ಅದು ಫೇಮಸ್ ಆಗಿದೆ. ಅದರಲ್ಲೂ ವಿಶೇಷವಾಗಿ ಕರ್ನಾಟಕದಲ್ಲಿ ಸಾಕಷ್ಟು ಜನಗಳಿಗೆ ಅದು ಇನ್ಸ್ಪೈರ್ ಆಗಿ ಸಾಕಷ್ಟು ಪತ್ರಿಕಾ ರಂಗದಲ್ಲಿ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಅಂತ ಹೇಳ್ತಾ, ಏನು ಈ ದಿನ ಪ್ರಶಸ್ತಿಯನ್ನು ಸಲ್ಮಾನ್ ರವರ ನೇತೃತ್ವದಲ್ಲಿ ನೀಡ್ತಾ ಇದ್ದಾರೋ ಇದೇ ರೀತಿ ಇವರ ಪತ್ರಿಕೆ ಬೆಳೀಲಿ, ರಾಜ್ಯ ಮಟ್ಟದಲ್ಲಿ ಬೆಳೀಲಿ ಅಂತ ಆಶಿಸ್ದ ಶುಭವಾಗಲಿ ಅಂತ ನಾನು ತಿಳಿಸ್ತೀನಿ.
ಕರುನಾಡ ನಿಧಿ ವಾರಪತ್ರಿಕೆ ಇವತ್ತು ಬೆಂಗಳೂರಿನಿಂದ ಹಿಡಿದು ರಾಜ್ಯಾದ್ಯಂತ ಏನು ಪ್ರಸಾರ ಆಗ್ತಾಯಿದೆ. ಪತ್ರಿಕೆಯ ಸಂಪಾದಕರಾದಂತಹ ಆತ್ಮೀಯ ಮಿತ್ರರು ಆದಂತಹ ಸಲ್ಮಾನ್ರವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಈ ಒಂದು ಪತ್ರಿಕೆ ಜನಪ್ರಿಯವಾಗಬೇಕು, ಕರ್ನಾಟಕದಾದ್ಯಂತ ಹೆಸರು ಮಾಡಬೇಕು, ಸಾರ್ವಜನಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಏನಿದೆ ಸಮಾಜದ ನಿರ್ಮಾಣದತ್ತ ಒಂದು ಹೆಜ್ಜೆನ ಇಡಲಿ, ಒಂದು ದಾಪುಗಾಲು ಇಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಶುಭ ಹಾರೈಸಲಿಕ್ಕೆ ಇಚ್ಛೆಪಡ್ತೇನೆ. Thank you sir.
ಕರುನಾಡಿನ ಪತ್ರಿಕೆ ಕರ್ನಾಟಕ ರಾಜ್ಯಾದ್ಯಂತ ಅಷ್ಟಲ್ಲದೆ ವಿಶ್ವಮಟ್ಟದಲ್ಲೂ ಪ್ರಖ್ಯಾತಿ ಹೊಂದಲಿ. ರವಿ ಬೆಳಗೆರೆ ಹೆಸರು ಉಳಿಸುವ ಏಕೈಕ ಪತ್ರಿಕೆಯಾಗಿ ನಮ್ಮ ಕರುನಾಡಿನ ಪತ್ರಿಕೆ ಬೆಳಗಲಿ. ಸೈಯದ್ ಅವರ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗಲಿ ಎಂದು ಹಾರೈಸುತ್ತೇನೆ. ಪತ್ರಿಕೆ ಉತ್ತರೋತ್ತರ ಕಲ್ಯಾಣವಾಗಲಿ. ಎಲ್ಲ ಪತ್ರಿಕಾ ಪ್ರೇಮಿಗಳು ಇದನ್ನು ಸ್ವೀಕರಿಸಬೇಕಾಗಿ ಹಾಗೂ ನಮ್ಮ ಪತ್ರಿಕೆಯನ್ನು ಪಡೆದುಕೊಳ್ಳಬೇಕಾಗಿ ಸವಿನಯ ವಿನಂತಿ.
ಎಲ್ರಿಗೂ ನಮಸ್ಕಾರ. ರವಿ ಬೆಳಗೆರೆ ಸರ್ ಬಗ್ಗೆ ತುಂಬ ಜನ ಇಲ್ಲಿ ವಿಚಾರಗಳು ಹಂಚ್ಕೊಂಡಿದ್ದಾರೆ. ಬಟ್ ನಾನು ಇದರಲ್ಲಿ ಕೆಲವೇ ಅವ್ರ ಹೆಸ್ರ ಬಗ್ಗೆ ಕೆಲವೇ ಒಂದು ವರ್ಡಲ್ಲಿ ರವಿ ಬೆಳಗೆರೆ ಅಂದರೆ ಏನಂದರೆ ಅದಕ್ಕೆ ಅನ್ವರ್ಥನಾಮ ಏನೇನಿದೆ ಅಂತ ಇದು ಸಣ್ಣದಾಗಿ ಹೇಳೋ ಪ್ರಯತ್ನ ಮಾಡ್ತಾಯಿದ್ದೀನಿ. ರ ಅಂದರೆ ರಾಜಕೀಯ ನಾಯಕರ ಭ್ರಷ್ಟ ಅಧಿಕಾರಿಗಳ ದುರಾಡಳಿತವನ್ನು, ವಿ ಅಂದರೆ ವಿವರವಾಗಿ ವಿಶಿಷ್ಟವಾಗಿ ಆಯ್ ಬೆಂಗಳೂರು ಪತ್ರಿಕೆಯಲ್ಲಿ, ಬೆ ಅಂದರೆ ಬೆಳಕು ಚೆಲ್ಲಿ ಭ್ರಷ್ಟರಿಗೆ ನಡುಕ ಹುಟ್ಟಿಸಿ, ಲ ಅಂದರೆ ಲಗಾಮು ಹಾಕಿ ಬೆವರಿಳಿಸಿ ಪತ್ರಿಕೆಯನ್ನು ಮುನ್ನಡೆಸಿ, ಗೆ ಅಂದರೆ ಗೆಲುವು ಸಾಧಿಸಿದ ಸಮಾಜಘಾತುಕರ, ರೇ ಅಂದರೆ ರೆಕ್ಕೆ ಪುಕ್ಕಗಳನ್ನು ಕಡಿದ ಸಮಾಜ ಸೇವಕ, ಸಮಾಜ ರಕ್ಷಕ ನಮ್ಮ ರವಿ ಬೆಳಗೆರೆ ಸರ್. ಇವರಿಗೆ ಆ ಹೆಸರು ಅನ್ವರ್ಥ ಆಗುತ್ತೆ. ಇನ್ನು ಈ ಪತ್ರಿಕೆಯನ್ನು ನಡೆಸ್ತಕ್ಕಂಥ ಚಿರಯುವಕ ಸನ್ಮಾನ್ ಅವರಿಗೆ ಇವಾಗ ಸನ್ಮಾನ ಆಗಿದ್ದಾರೆ. ಮುಂದೆ ಅವರು ಎಲ್ಲರಿಗೂ ಸನ್ಮಾನನ ಮಾಡೋದಕ್ಕೆ ಒಳಪಡ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಎರಡು ಮಾತನ್ನು ಹೇಳೋದಕ್ಕೆ ಅವಕಾಶ ಮಾಡಿಕೊಂಡ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಶ್ರೀ ರವಿ ಬೆಳಗೆರೆ ಅವರ ಸ್ಮರಣಾರ್ಥ, ಇವತ್ತು ರವಿ ಬೆಳಗೆರೆ ಅವರ ಸ್ಮರಣಾರ್ಥವಾಗಿ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೆಸ್ಕೊಟ್ರಿ.
ಶ್ರೀಯುತ ಸನ್ಮಾನ್ ಅವರು ಈ ಕರುನಾಡ ನಿಧಿ ಅನ್ನೋದೊಂದು ಪತ್ರಿಕೆಯನ್ನು ಚೆನ್ನಾಗಿ ಮುಂದಕ್ಕೆ ತುಂಬ ಚೆನ್ನಾಗಿ ನಡಿಬೇಕು, ರಾಜ್ಯಾದ್ಯಂತ ಇದು ಚೆನ್ನಾಗಿ ಬೆಳೀಲಿ ಅಂತ ಕೋರ್ತೇವೆ.
ಹಲೋ, ನಮಸ್ಕಾರ. ನನ್ನ ಹೆಸರು ಮಲ್ಲಿಕಾರ್ಜುನ್ ಅಂತಾರೆ. ರವಿ ಬೆಳಗೆರೆ ಅವರ ಸ್ಮರಣಾರ್ಥ ಸಲ್ಮಾನ್ ಖಾನ್ ಅವರಿಂದ ನನಗೆ ತುಂಬ ಖುಷಿ ಆಯಿತು. ನಾನು 2 ವರ್ಷದಿಂದ 20 ವರ್ಷದಿಂದ ದುಡಿತಾ ಇದ್ದೆ ಮೇಯರ್ ಕಂಪ್ನಿಯಾಗ. ನನಗೇನು ಇದಾಗ್ತಿದ್ದಿಲ್ಲ. ನಾನು ಒಂದು ಮೆಟ್ಲು ಹತ್ಬೇಕಂತ ಮುಂದೆ ಬರ್ಬೇಕಂತ ಒಂದು ಕಾರ್ಯಕ್ರಮಕ್ಕೆ ಅಟೆಂಡ್ ಆದೆ. ಎಲ್ಲ ಸ್ಮರಣೆ ಎಲ್ಲ ಪ್ರೋಗ್ರಾಮ್ಗೆ ಅಟೆಂಡ್ ಆಗ್ತಾಯಿದ್ದೀನಿ. ಒಂದು ಸಮಾಜ ಸೇವೆ ಅನೇಕ ಸೇವೆ ಮಾಡ್ಬೇಕಂತ ಹೋರಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಪ್ರೋತ್ಸಾಹ ನನಗೆ ಬೇಕಾಗಿತ್ತು. ಸಲ್ಮಾನ್ ಖಾನ್ ಅವರ ಆಶೀರ್ವಾದದಿಂದ ನಾನು ಒಂದು ಪ್ರೋಗ್ರಾಮ್ ಬಂದು ಒಳ್ಳೆಯ ಇದು ಪ್ರೋಗ್ರಾಮ್ ಚೆನ್ನಾಗಿದೆ. ರವಿ ಬೆಳಗೆರೆ ಅವರ ಸ್ಮರಣಾರ್ಥ ಆಯ್ ಬೆಂಗಳೂರು ಡೈಲಿ ಓದ್ತಾಯಿದ್ದೆ. ಆಯ್ ಬೆಂಗಳೂರು ಅವಾಗ ನಾನು SSLC PUC ಇದ್ದಾಗ ಅವರು ಪ್ರೋಗ್ರಾಮ್ ಒಳ್ಳೆ ಹಾರ್ಟಿಕಲ್ಚರು ಎಲ್ಲ ಪ್ರೋಗ್ರಾಮ್ ಚೆನ್ನಾಗೇ ಇರ್ತಿದ್ವು ಪೇಪರು. ಇದಾಗಿ ನಾನು
ಮಾಧ್ಯಮ ಮಿತ್ರರಿಗೆ ನಮಸ್ಕಾರನ ಸಲ್ಲಿಸ್ತಾ, ಕರುನಾಡ ನಿಧಿ ಪತ್ರಿಕೆ ಅಧ್ಯಕ್ಷರಾದಂತಹ ಸಲ್ಮಾನ್ ಅವರಿಗೆ ಶುಭ ಹಾರೈಸಬೇಕು ಅಂತಲೇ ನಾನು ಮಾತಾಡ್ತಾ ಇರೋದು. ಸೊ ಇವತ್ತಿನ ಶುಭ ದಿನ ಏನಪ್ಪ ಅಂತಂದರೆ, ವಾಕ್ಚಾತುರ್ಯ ಇರ್ತಕ್ಕಂಥ ರವಿ ಬೆಳಗೆರೆ ಅವರು, ಅವರನ್ನು ಯಾರೂ ಮೀರ್ಸೋಕ್ಕಾಗಲ್ಲ, ಅದು ಪತ್ರಿಕೆ ರಂಗದಲ್ಲಿ. ಸೊ ಮುಖ್ಯ ಅತಿಥಿಗಳು ಒಂದು ಮಾತು ಹೇಳಿದ್ರು, ಕರ್ನಾಟಕ ಸರ್ಕಾರದಿಂದ ಬಂದಿದ್ದವರು, ಆ ಹೆಸರಿಗೆ ಶೋಭೆ ತರ್ತಕ್ಕಂಥವ್ರು. ಒಬ್ಬೊಬ್ಬರಿಗೂ ಒಂದೊಂದು ಕಲೆ ಅನ್ನೋದು ಕೊಟ್ಟಿರ್ತಾರೆ ದೇವರು. ಆದರೆ ರವಿ ಬೆಳಗೆರೆ ಅವರ ಅವಾರ್ಡನ್ನು ಗುರುತಿಸಿ ಕೊಡೋದು ಅಷ್ಟು ಸುಲಭ ಅಲ್ಲ. ಅವರ ಹೆಸರಲ್ಲಿ ಅದು ಅಡಗಿದೆ. ಆ ವಾಕ್ಚಾತುರ್ಯ ಇರ್ತಕ್ಕಂಥ ಒಬ್ಬ ವ್ಯಕ್ತಿಯ ಒಂದು ಅವಾರ್ಡ್ ತೊಗೊಳ್ಳೋದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಮತ್ತು ಕರುನಾಡ ನಿಧಿ ಪತ್ರಿಕೆ ಈಗ ತಾನೇ ತೊಟ್ಲಿಗಾಕಿದೆ, ಅದು ತೂಗಬೇಕು ನಾವೆಲ್ಲನೂ ತೂಗಿ. ಮತ್ತು ಎಲ್ಲ ಹಿರಿಯ ಪತ್ರಕರ್ತರು, ಪೋಷಕರು ಇವರನ್ನು ಬೆಳೆಸಬೇಕು, ಮುಂದೆ ಬರಬೇಕು. ಸಮಾಜದಲ್ಲಿರ್ತಕ್ಕಂಥ ಎಷ್ಟೋ ಪತ್ರಿಕೆಗಳು ಇವತ್ತಿನ ದಿವಸ ಮುಂದೆ ಬಂದಿದೆ. ಮುಂದೆ ಬಂದಿರತಕ್ಕಂಥವ್ರು ಇವರಿಗೆ, ಹುಡುಗನಿಗೆ ಸಲ್ಮಾನ್ಗೆ ಆಶೀರ್ವಾದ ಮಾಡಿ ಅವ್ರು ಬೆಳೆಸಬೇಕು ಅಂತ ನಾನು ಈ ಶುಭ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಈ ಪತ್ರಿಕೆ ಹೆಚ್ಚು ಒಂದು ಮಾಹಿತಿನ ಪಡೆದು ಈ ಇಡೀ ಪ್ರಪಂಚದಾದ್ಯಂತ ಕರುನಾಡ ನಿಧಿ ಪತ್ರಿಕೆ ಕರ್ನಾಟಕದಾದ್ಯಂತ ಕೂಡ ಇದು ಪಸರಿಸಲಿ. ಮತ್ತು ಅವರು ಯಾವಾಗಲೂ ಸಲ್ಮಾನು ದೊಡ್ಡ ವ್ಯಕ್ತಿಯಾಗಿ ಕರ್ನಾಟಕದಲ್ಲಿ ಬೆಳೆದು ಕನ್ನಡನ ಸ್ವಚ್ಛವಾಗಿ ಮಾತಾಡ್ತಾ ಈ ಪತ್ರಿಕೆಯಲ್ಲಿ ಆಗು ಹೋಗುಗಳನ್ನು ತಿಳಿಸುತ್ತಾ ಒಳ್ಳೆಯದು ಕೆಟ್ಟದ್ದು ಎರಡನ್ನೂ ಧೈರ್ಯವಾಗಿ ಮುನ್ನುಗ್ಗಿ ಅವರು ಮಾತಾಡಲಿ, ಬರೀಲಿ ಲೇಖನೆಗೆ ಅಂತ ಹೇಳ್ತಾ, ಆ ಲೇಖನೆಯಲ್ಲಿ ಇರ್ತಕ್ಕಂಥ ಒಂದು ಆ ಪದಬಂಧ ಇದೆಯಲ್ಲ, ಆ ಪದಬಂಧಕ್ಕೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ ಅಂಥ ಪತ್ರಿಕೆಯನ್ನು ನಾವೆಲ್ಲ ಆರಿಸಿ ಆರೈಸೋಣ. ಈ ಶುಭ ಸಂದರ್ಭದಲ್ಲಿ ಎಲ್ಲರಿಗೂ ನಾನು ತಿಳಿಸೋದು ಒಂದೇ, ಪತ್ರಿಕೆನ ಓದಬೇಕು. ಮೊಬೈಲಲ್ಲಿ ಓದೋದಲ್ಲ, ಪತ್ರಿಕೆನ ಮೊಬೈಲಲ್ಲಿ ಓದಬಾರ್ದು. ಯಾವಾಗಲೂ ನಾವು ತಗೊಂಡು ಪುಸ್ತಕಕ್ಕೆ ಯಾವ ರೀತಿ ನಾವು ತಲೆ ಬಗ್ಗಿಸಿ ನಾವು ಓದ್ತೀವೋ ಅದೇ ಥರ ಪತ್ರಿಕೆನ ಓದಿ ಅದರಲ್ಲಿರೋದನ್ನು ಇಡೀ ಪ್ರಪಂಚದ ರಹಸ್ಯಗಳನ್ನು ಪತ್ರಿಕೆಯಲ್ಲಿ ಬರೀತಾರೆ, ಅದನ್ನು ಓದಿ ತಿಳ್ಕೊಳ್ಳೋಣ. ಕರುನಾಡ ನಿಧಿ ಪತ್ರಿಕೆ ಎತ್ತರಕ್ಕೆ ಬೆಳೀಲಿ ಅಂತ ಅರಸಿ ಆಶಿಸಿ ಆಶೀರ್ವಾದ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕರುನಾಡ ನಿಧಿ ವಾರಪತ್ರಿಕೆ ಕಡೆಯಿಂದ ಇವತ್ತು ಲಲಿತಾ ಕಲಾ ಆಡಿಟೋರಿಯಮಲ್ಲಿ ರವಿ ಬೆಳಗೆರೆ ಸೇವಾರತ್ನ ಪ್ರಶಸ್ತಿಯನ್ನು ಎಲ್ಲರಿಗೂ ಇವತ್ತು ನೀಡಲಾಗಿತ್ತು. ಇವತ್ತು ಒಂದು ಒಳ್ಳೆಯ ಸಂದರ್ಭ, ಖುಷಿಯಾಗತ್ತೆ. ಯಾರಿಗೂ ಗೊತ್ತಿಲ್ಲ ರವಿ ಬೆಳಗೆರೆ ಸರ್ ಅವರು ಹಾಯ್ ಬೆಂಗಳೂರು ಆಗಿರಲಿ, ಪ್ರತಿಯೊಬ್ಬರಿಗೂ TV ಪರಿಚಯ ಇತ್ತು, ಬಟ್ ಪತ್ರಿಕೆಯ ಪರಿಚಯ ಕಮ್ಮಿ. ಪತ್ರಿಕೆ ಮೇಲೆ ಇಂಟ್ರೆಸ್ಟ್ ಬಂದಿದ್ದಾಗಿರಲಿ, ಅದರಲ್ಲಿ ರೋಚಕ ಕಥೆಗಳನ್ನು ನೋಡಬೇಕು, ಪ್ರತಿದಿನ ಸುದ್ದಿ ಕೇಳಬೇಕು ಅಂತ ಪ್ರೇರೇಪಿಸಿದ್ದೇ ಸರ್. ಪ್ರತಿಯೊಂದು ನ್ಯೂಸ್ ಕೂಡ ಭಾಳ ರೋಚಕವಾಗಿರ್ತಿತ್ತು. ಆ ಮಹಾನ್ ವ್ಯಕ್ತಿ ಬಗ್ಗೆ ಮಾತಾಡೋಕ್ಕೆ ನಾನು ತುಂಬ ಚಿಕ್ಕವಳು, ಆದರೂ ಅವರು ನಮ್ಮ ಒಂದು ನಿಧಿಯಾಗಿ ನಮ್ಮ ಜೀವನದಲ್ಲಿ ಪ್ರತಿಯೊಬ್ರಿಗೂ ಜೀವನದಲ್ಲಿ ಒಂದು ಇನ್ಸ್ಪೈರ್ ಮಾಡಿದಂಥ ಮಹಾ ವ್ಯಕ್ತಿ ನೆನೆಸ್ಕೊಂಡು ಇವತ್ತು ಪ್ರಶಸ್ತಿಯನ್ನು ಎಲ್ಲರಿಗೂ ನೀಡಿದ್ದು, ತಗೊಂಡಿದ್ದು ನಮಗೆ ಭಾಳ ಖುಷಿಯಾಗಿದೆ. ಹಾಗೆ ಸಲ್ಮಾನ್ ಸರ್ ಬಗ್ಗೆ ಹೇಳಬೇಕಂದ್ರೆ, ಈ ಸರಿನ ಪ್ರಭಾವಿತರಾಗಿ ಅವರು ಈ ಪತ್ರಿಕೆಯನ್ನು ಶುರು ಮಾಡಿದ್ದಾರೆ. ಸೊ ಅವ್ರಿಗೂ ಆಲ್ the best. ಅವರು ಒಳ್ಳೆ ಮನಸ್ಸಿದೆ, ಹಾಗಾಗಿ ಈ ಪತ್ರಿಕೆ ಚೆನ್ನಾಗಿ ಬೆಳೀಲಿ, ಈಗ ಪುಟ್ಟದಾಗಿ ಇನ್ನೂ ಭಾಳ ಪ್ರಸಿದ್ಧವಾಗಲಿ, ಹಾಗೆ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಲಿ, ಪತ್ರಿಕೆಯಿಂದ ಜನಕ್ಕೆ ಒಂದು ಒಳ್ಳೆಯ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ಜನಕ್ಕೆ ತಲುಪಲಿ, ಜನ ಕರುನಾಡ ಪತ್ರಿಕೆಯನ್ನು ಓದಲಿ ಅಂತ ನಾನು ಆಶಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ದಿವ್ಯಾ ಅಂತ, ಲಲಿತಕಲಾ ಆಡಿಟೋರಿಯಂ ಮೊಮ್ಮಗಳು, ಓನರ್ ನಾನು. ನಾವು ಒಂದೇ ಮಾತು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಸಲ್ಮಾನ್ ಅಣ್ಣ ಈ ಡಿಜಿಟಲ್ 7 ಏನು ನಡೆಸ್ತಾ ಇದ್ದಾರೆ, ಅವ್ರು ಒಳ್ಳೇದಾಗಲಿ, ದೇವರು ಒಳ್ಳೆ ಆರೋಗ್ಯ ಕೊಟ್ಟು ಕಾಪಾಡಲಿ, ಈ ಮಟ್ಟ ತುಂಬ ಬೆಳೀಲಿ ಅಂತ ನಾನು ದೇವ್ರ ಹತ್ರ ತುಂಬ ಕೇಳ್ಕೊತಾ ಇದ್ದೀನಿ. ಈ ಮಟ್ಟ ಏನು ಅವರು ನಡೆಸ್ತಾ ಇದ್ದಾರೆ, ಅದು ಹೆಚ್ಚಾಗಿ ಹೋಗಲಿ, ಅವ್ರಿಗೆ ಎಲ್ಲ ಒಳ್ಳೇದಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಎಲ್ಲರ ಹತ್ರ ಕೇಳೋದು ಒಂದೇ, ದಯವಿಟ್ಟು ಅವ್ರಿಗೆ ಆಶೀರ್ವಾದ ಮಾಡಿ, ಎಲ್ಲ ಒಳ್ಳೇದಾಗಲಿ, ಎಲ್ಲ ಪತ್ರಿಕೆ ಅವ್ರಿಗೆಲ್ಲ ಒಳ್ಳೇದಾಗಲಿ. ಅವ್ರ ಕಡೆಯಿಂದ ಅವ್ರು ಏನು ಮಾಡ್ತಾಯಿದ್ದಾರೆ ಕಷ್ಟ ಬಿದ್ದು, ಅದೆಲ್ಲ ಅವ್ರಿಗೆ ಒಳ್ಳೇದಾಗತ್ತೆ. ಕರುನಾಡ ನಿಧಿ ಪತ್ರಿಕೆನ ಓದಿ ಎಲ್ಲ ಒಳ್ಳೇದಿರತ್ತೆ. ಅವರ ಆಶೀರ್ವಾದ ಮಾಡಿ, ಅವನ್ನ ಬೆಳೆಸಿ, ಅವನ್ನ ಹಾರೈಸಿ, ಅವನ್ನ ದಯವಿಟ್ಟು ಅವ್ರು ಒಳ್ಳೇದಾಗಬೇಕಂತ ನಾನು ಕೇಳ್ಕೊತಾ ಇದ್ದೀನಿ.